ಸನ್ನಿವೇಶ ಬದಲಾಗ್ತಾ ಇದೆ. ಆ ಊರೇ ಅಂತಹದ್ದು. ಊರ ಬಾಗಿಲಲ್ಲಿ ನಿಂತು ಸಮಧನಿ ಎಂದು ದನಿಯೆತ್ತಿ ಕೂಗಿಬಿಟ್ರೆ ಸಾಕು, ಬೀದಿಯಲ್ಲಿ ಒಂದು ಹತ್ತಿಪ್ಪತ್ತು ಹುಡುಗಿಯರು ಗಕ್ಕನೆ ನಿಂತು ತಿರುಗಿ ನೋಡುತ್ತಾರೆ. ಅಷ್ಟು ಸಾಮಾನ್ಯವಾದ ಹೆಸರು ಅದು, ಸಮಧನಿ. ಊರಿಗೊಂದು ಹುಡುಗಿ ಆ ಹೆಸರಿನವಳು ಇರ್ತಾಳೆ. ಆದರೆ ಅನೇಕ ವರ್ಷಗಳ ಹಿಂದೆ ಹಾಗೆ ಶ್ರಾವಣದ ರಾತ್ರಿ ಒಂದೇ ಸಮನೆ ಸೋನೆ ಮಳೆ ಸುರಿತಾ ಇದ್ದಾಗ ಆ ಊರ ಬಾಗಿಲು ನೂಕಿಕೊಂಡು ಒಳಬಂದ ಆಕೃತಿಯೊಂದು ಯಾರನ್ನೂ ಕೂಗದೆ, ಎಲ್ಲೂ ತಡಕಾಡದೆ, ಹುಡುಕಾಡದೆ ನೇರವಾಗಿ ರಾಮಧನ್ ಎಂಬುವವನ ಮನೆಯ ಅಂಗಳದಲ್ಲಿ ನಿಂತು ಸಮಧನಿ ಎಂದು ದನಿಯೆತ್ತಿ ಕೂಗಿತು. ಹೊರಗೆ ಮಳೆಯ ಸದ್ದು, ದೊಡ್ಡ ಗಾಳಿಯ ಹೋರು. ಊರಲ್ಲಿ ಎಲ್ಲಿ ಹುಡುಕಿದ್ರೂ ಹನಿ ದೀಪ ಇಲ್ಲ. ಅಂಥ ಕೆಟ್ಟ ರಾತ್ರಿಯಲ್ಲಿ ಸಾಲಾಗಿ ಚಾದರ ಹೊದ್ದುಕೊಂಡು ಮಲಗಿದ ರಾಮಧನ್ ಎಂಬ ರೈತನ ನಾಲ್ವರು ಮಕ್ಕಳ ಪೈಕಿ ಉಳಿದ್ಯಾರಿಗೂ ಕೇಳಿಸದ ಸಮಧನಿ ಎಂಬ ಅಸ್ಪಷ್ಟ ಕೂಗು ಸಾಲಿನ ಕೊಟ್ಟ ಕೊನೆಯಲ್ಲಿ ಮಲಗಿದ್ದ ಹುಡುಗಿ ಸಮಧನಿಗೆ ಮಾತ್ರ ಅತ್ಯಂತ ಸ್ಪಷ್ಟವಾಗಿ ಕೇಳಿಸಿತ್ತು. ಹೊರಗೆ ಯಾರೋ ಕರೀತಾ ಇದ್ದಾರೆ ಅಂತ ಹೇಳಿಕೊಂಡೆ ಎದ್ದು ಕುಳಿತು ಮೈಮೇಲಿನ ಚಾದರ ಸರಿಸಿದಳು ಸಮಧನಿ. ಇಷ್ಟೊತ್ತಿನಲ್ಲಿ ಯಾರು ಕೂಗಿಯಾರು? ಮಲಗು ಮಗಳೇ, ಅವಳ ತಾಯಿ ಗದರಿಕೆಯ ದನಿಯಲ್ಲಿ ಹೇಳಿದ್ದಳು. ಅಷ್ಟರಲ್ಲಿ ಮತ್ತೆ ಅಂಗಳದಿಂದ ಕೇಳಿಸ್ತು ಕೂಗು. ಈ ಬಾರಿ ಸಮಧನಿ ತಾಯಿಯ ಗದರಿಕೆಗೆ ಮಣಿಯುವ ಸ್ಥಿತಿಯಲ್ಲಿ ಇರಲಿಲ್ಲ. ಅವಳನ್ನ ಯಾರೋ ಬಲವಂತವಾಗಿ ಕೈ ಹಿಡಿದು ಎಬ್ಬಿಸಿದರು ಅಂತ ಅನ್ನಿಸ್ತಾ ಇತ್ತು. ಆರಿ ಹೋದ ಬುಡ್ಡಿ ದೀಪಕ್ಕೆ ಕಡ್ಡಿ ಕೊರೆಯುವುದನ್ನೂ ಮರೆತು ಧಡಕ್ಕನೆ ಎದ್ದು ಬಾಗಿಲಿನತ್ತ ನಡೆದು ಹೋದಳು ಸಮಧನಿ. ಹೊರಗೆ ಮಳೆಯ ಸದ್ದು ತೀವ್ರವಾಗ್ತಾ ಇತ್ತು. ಹಾಗೆ ಮಲಗಿದ್ದ ಮಗಳು ಹಠಾತ್ತನೆ ಎದ್ದು ಕದ ತೆರೆಯಲು ಹೋದದ್ದು ಕಂಡು ಕೊಂಚ ಗಾಬರಿಯಾದ ಅವಳ ತಾಯಿ ಪಕ್ಕದಲ್ಲೇ ಮಲಗಿದ್ದ ಗಂಡ ರಾಮಧನ್ನನ್ನ ತಿವಿದು ಎಬ್ಬಿಸಿದ್ಲು. ಅವನ ತಲೆದಿಂಬಿನ ಅಡಿಯಲ್ಲಿದ್ದ ಬೆಂಕಿ ಪೊಟ್ಟಣ ಹಿರಿದು ಕಡ್ಡಿ ಕೊರೆದು ದೀಪಕ್ಕೆ ತಾಗಿಸಿಯೂ ಬಿಟ್ಟಳು. ಹಾಗೆ ರಾಮಧನ್ ಎದ್ದು ಕುಳಿತು ಕಣ್ಣುಗಳನ್ನ ಅರಳಿಸೋದಕ್ಕೂ ಸಮಧನಿಯು ತೆಗೆದ ಬಾಗಿಲಿನ ಆಚೆಯಿಂದ ಬಲವಾದ ಗಾಳಿಯ ಎಲೆಯೊಂದು ಮನೆಯೊಳಕ್ಕೆ ನುಗ್ಗಿ ಬಂದು ಆಗಷ್ಟೇ ಅವಳ ತಾಯಿ ಹಚ್ಚಿಟ್ಟ ಬುಡ್ಡಿ ದೀಪವನ್ನ ಆರಿಸೋದಕ್ಕೂ ಸರಿಹೋಯ್ತು. ಆದರೆ ಅಂಥ ಕತ್ತಲಿನಲ್ಲೂ ತೆರೆದ ಬಾಗಿಲ ಒಳಗಿನಿಂದ ಬಲಿಷ್ಠವಾದ, ಎತ್ತರವಾದ, ಆದರೆ ಕೊಂಚ ಬಾಗಿದಂತಾಗಿದ್ದ ಹೆಂಗಸಿನ ಆಕೃತಿಯೊಂದು ನಿಧಾನವಾಗಿ ನಡೆದು ಬರೋದು ಅವರಿಬ್ಬರಿಗೂ ಸ್ಪಷ್ಟವಾಗಿ ಕಾಣಿಸ್ತು.
ಮಳೆಗೆ ತೊಯ್ದು ತೊಪ್ಪೆಯಾಗಿತ್ತು ದೇಹ. ಆದರೆ ಕಣ್ಣುಗಳು ಜಾಜ್ವಲ್ಯಮಾನವಾದ ದೀಪಗಳಂತೆ ಧಗಧಗಿಸುತ್ತಿದ್ದವು. ಹಣೆಯಲ್ಲಿ ರೂಪಾಯಿ ಅಗಲದ ರಕ್ತ ತಿಲಕ, ಉಬ್ಬಿ ನಿಂತ ವಕ್ಷಸ್ಥಳದ ಮೇಲೆ ಬೆಳ್ಳಿಯದ್ದೊಂದು ಅಂಗೈಯಗಲದ ಫಲಕ ನೇತಾಡ್ತಾ ಇತ್ತು. ಸುತ್ತಿಕೊಂಡ ಸೀರೆಗೆ ನೆರಿಗೆಯಾಗ್ಲಿ ಉಡುವ ಮಟ್ಟಸವಾಗ್ಲಿ ಎರಡೂ ಇರಲಿಲ್ಲ. ಆ ದೈತ್ಯ ದೇಹಕ್ಕೆ ಸೀರೆಯನ್ನ ಸುಮ್ಮನೆ ಸುತ್ತಿಕೊಂಡಂತಿತ್ತು. ಆಕೆಯ ತಲೆಗೂದಲು ಆಲದ ಮರದ ಬಿಳಲುಗಳಂತೆ ಬೆನ್ನಿಗೆ ಬಿದ್ದಿದ್ದವು. ಅವುಗಳಿಂದ ಧಾರೆಯಾಗಿ ನೀರು ತೊಟ್ಟಿಕ್ತಾ ಇತ್ತು. ಮುಖದ ಮೇಲಿನ ಮಳೆಯ ಹನಿಗಳನ್ನ ಆಕೆಯ ತಲೆ ಅಲಗಿಸಿ ಪ್ರಾಣಿಯಂತೆ ಪಟಪಟನೆ ಕೊಡವಿದಳು. ಒಂದು ಸಲ ಇಡೀ ಮನೆಯನ್ನ ಕಣ್ಣಾಡಿಸಿ ನೋಡಿದ್ಲು. ಆಮೇಲೆ ಅವಳ ಕಣ್ಣು ತನ್ನ ಪಕ್ಕದಲ್ಲೇ ನಿರ್ಭಯಲಾಗಿ ನಿಂತಿದ್ದ ಸಮಧನಿಯ ಮೇಲೆ ಕೇಂದ್ರೀಕೃತವಾದವು. ಕಡೆದಿಟ್ಟ ಬೊಂಬೆಯಂತಿದ್ದಳು ಸಮಧನಿ. ಹದಿನಾಲ್ಕು ತುಂಬುತ್ತಿರಬೇಕು. ಸರಿಯಾಗಿ ಎರಡನೆಯ ಸಲವಿನ್ನೂ ರಜಸ್ವಲೆ ಆಗಿರಲಿಲ್ಲ. ಅವಳ ಕಣ್ಣುಗಳಲ್ಲಿ ಒಂದು ಅಮಾಯಕ ಅತ್ವದಿಂದ ಕೂಡಿದ ನಿರ್ಭಯತೆ ಇತ್ತು. ಬಾಗಿಲು ತೆರೆಯುವಾಗಲಾಗ್ಲಿ, ಒಳಬಂದ ದೈತ್ಯ ಆಕೃತಿಯ ಅಪರಿಚಿತ ಹೆಂಗಸನ್ನ ಹತ್ತಿರದಿಂದ ನೋಡಿದಾಗಾಗ್ಲಿ, ಹಾಗೆ ಅವಳು ನಡುಮನೆಯಲ್ಲಿ ನಿಂತು ತನ್ನ ದೀವಟಿಗೆಗಳಂತಹ ಕಣ್ಣರಳಿಸಿ ಎಲ್ಲರನ್ನೂ ನೋಡುತ್ತಿದ್ದಾಗಲಾಗ್ಲಿ ಸಮಧನಿಗೆ ಒಂದಿಷ್ಟು ಭಯ ಅಂತ ಅನ್ನಿಸಲಿಲ್ಲ. ಅಷ್ಟರಲ್ಲಿ ಅವಳ ತಾಯಿ ಮತ್ತೊಮ್ಮೆ ಕಡ್ಡಿ ಕೊರೆದು ದೀಪಕ್ಕೆ ಬೆಳಕು ತಾಕ್ಸಿದ್ಲು. ತಂದೆ ರಾಮಧನ್ ಎದ್ದು ಹೋಗಿ ಗಾಳಿಗೆ ಅಡ್ಡಲಾಗಿ ಬಾಗಿಲು ಹಾಕಿ ಬಂದ. ಆಮೇಲೆ ಪಸೆಯಾರಿದ ಗಂಟಲಲ್ಲಿ ಆ ಹೆಂಗಸಿಗೆ ಊರು ಅಂತ ವಿನಂತಿಸಿ ಹೇಳಿದ. ತಾನೇ ಎದ್ದು ಮೂಲೆಯಲ್ಲಿದ್ದ ಪುಟ್ಟ ಮಣೆಯೊಂದನ್ನ ಮನೆಯ ಮಧ್ಯಕ್ಕೆ ತಂದು ಹಾಕ್ದ. ಆಮೇಲೆ ಏನೋ ತೋಚದವನಂತೆ ಥಟ್ಟನೆ ಆ ಹೆಂಗಸಿನ ಕಾಲುಗಳಿಗೆ ಹಣೆಯೊತ್ತಿ ನಮಸ್ಕರಿಸಿಬಿಟ್ಟ. ಹಿಂದೆಯೇ ಅವನ ಹೆಂಡತಿಯು ಪಾದಕ್ಕೆ ಹಣೆ ಹಚ್ಚಿದಳು. ನಮ್ಮಿಂದೇನಾಗಬೇಕು? ರಾಮಧನ್ ಕಂಪಿಸುವ ಸ್ವರದಲ್ಲಿ ಕೇಳಿದ. ಆ ಹೆಂಗಸಿನ ಉರಿಗಣ್ಣು ಅದೇಕೋ ಕೊಂಚ ಮಂದಗೊಂಡವು. ಮಡುವುಗಟ್ಟಿದ ಕ್ರೌರ್ಯ ತಣ್ಣಗಾಗಿ ಅಲ್ಲೊಂದು ಸಣ್ಣ ನಗೆ ಜಾಗ ಮಾಡ್ಕೊಳ್ತು. ಅಪ್ಪಣೆ ಆಗ್ಬೇಕು ಮಾತಾಜಿ, ನಾವು ಬಡವರು, ಕೈಲಾದ್ದು ಕೊಡ್ತೀವಿ, ದೀನ ಸ್ವರದಲ್ಲಿ ಹೇಳ್ಕೊಂಡ ರಾಮಧನ್. ಹುಚ್ಚ, ನೀನೇನ್ ಕೊಡ್ತೀಯೋ? ಮೊಟ್ಟ ಮೊದಲ ಬಾರಿಗೆ ಆಕೆ ದನಿ ತೆಗೆದು ಮಾತನಾಡಿದ್ಲು. ಗಂಟಲು ಸಿಡಿಲಿನ ಚೂರು ನುಂಗಿದವರ ದನಿಯಂತಿತ್ತು. ಕೊಟ್ಟದ್ದನ್ನ ಒಯ್ಯೋಳಾಗಿದ್ರೆ ಈ ಸರಹೊತ್ತಿಗೆ ಬಂದು ಬಾಗಿಲು ಬಿಡ್ತಾ ಇದ್ದೇನು? ನಾನು ಪಡೆಯುವವಳಲ್ಲ, ಬೇಕಾದ್ದನ್ನ ಒಯ್ಯುವವಳು. ನಾನು ಕಾಲಿಟ್ಟ ಯಾವ ಮನೆಯಲ್ಲೂ ದಾರಿದ್ರ್ಯ ಉಳಿಯೋದಿಲ್ಲ. ನಿನ್ನ ಮೂವರು ಮಕ್ಕಳ ಹಾಲಿನಲ್ಲಿ ಕೈ ತೊಳಿತಾರೆ. ನಿನ್ನ ಹೆಂಡತಿ ರಾಣಿಯಂತೆ ಮೆರೀತಾಳೆ. ನಿನ್ನ ಬದುಕಿನ ನೊಗಕ್ಕೆ ಕುಬೇರನೇ ಖುದ್ದಾಗಿ ಬಂದು ಎತ್ತು ಹೂಡುತ್ತಾನೆ. ಇವತ್ತು ಶ್ರಾವಣದ ಮೊದಲ ಶುಕ್ರವಾರದ ರಾತ್ರಿ. ನಿನ್ನ ಮನೆ ಈ ಮಳೆ ಮುಗಿಯೋದ್ರೊಳಗಾಗಿ ಬಂಗಾರದ್ದಾಗಿ ಹೋಗಿರುತ್ತೆ. ಸರಿಯಾಗಿ ಕೇಳಿಸ್ಕೊ, ಈ ಮಳೆ ಮುಗಿಯೋದ್ರೊಳಗಾಗಿ ನಿನ್ನ ಮಗಳು ಸಮಧನಿ ನನ್ನೊಂದಿಗೆ ಈ ಊರಿನ ಸರಹದ್ದು ದಾಟಿಬಿಟ್ಟಿರ್ತಾಳೆ.
ಆಕೆಯ ಮಾತು ಮುಗಿತಾ ಇದ್ದಂತೆಯೇ ಸಮಧನಿಯ ತಾಯಿ ಗಬಕ್ಕನೆ ಎದ್ದು ಮಗಳನ್ನ ತಬ್ಬಿಕೊಳ್ಳಲು ಯತ್ನಿಸಿದಳು. ಛಟ್ಟನೆ ತಾಯಿಯನ್ನ ತಳ್ಳಿ ಹಾಕಿದಳು ಸಮಧನಿ. ಆಮೇಲೆ ಆ ಮನೆಯಲ್ಲಿ ಪ್ರಲಾಪಗಳಾದವು, ವಿನಂತಿಗಳಾದವು, ಆಕ್ರಂದನಗಳೇ ಎದ್ದು ನಿಂತವು. ಯಾರ ಮಾತು ಮನೆಯಿಂದ ಆಚೆಗಿನ ಜಗತ್ತಿಗೆ ಕೇಳಿಸಲೇ ಇಲ್ಲ. ಮಗಳು ಸಮಧನಿಯನ್ನ ಬಿಟ್ಟು ಹೋಗಲು ಆ ದೈತ್ಯ ಹೆಂಗಸು ಒಪ್ಪಲೂ ಇಲ್ಲ. ರಾತ್ರಿ ಇಡೀ ಸುರಿದ ಮಳೆ ಕೊನೆಯ ಜಾವದ ಹೊತ್ತಿಗೆ ಕೊಂಚ ತನ್ನ ರಭಸ ಕಡಿಮೆ ಮಾಡ್ತಾ ಇತ್ತು. ರಾಮಧನ್ನನ ಆ ಮನೆಯಿಂದ ಆ ಜಿನುಗು ಮಳೆಯಲ್ಲಿಯೇ ಹೊರಬಿದ್ದ ಎರಡು ಆಕೃತಿಗಳ ಪೈಕಿ ಸಮಧನಿಯೂ ಒಂದು. ಹುಡುಗಿ ಆ ದೈತ್ಯ ಹೆಂಗಸಿನ ಕೈ ಹಿಡಿದು ಅತ್ಯಂತ ಚುರುಕಾಗಿ ಹೆಜ್ಜೆ ಹಾಕ್ತಾ ಇದ್ಲು. ಅವಳ ನಡಿಗೆಯಲ್ಲಿ ಯಾವುದೋ ಗಮ್ಯವನ್ನ ಆ ತಕ್ಷಣ ಸೇರಿ ಬಿಡಬೇಕೆಂಬ ಉತ್ಸಾಹವಿತ್ತು. ಅದೆರಡೂ ಆಕೃತಿಗಳು ಇನ್ನೇನು ಊರ ಬಾಗಿಲು ದಾಟಿ ಆಚೆಗೆ ಹೆಜ್ಜೆ ಇಡಬೇಕು ಎಂಬಷ್ಟರಲ್ಲಿ ಅವರ ಬೆನ್ನ ಹಿಂದೆಯೇ ವಿಹ್ವಲನಾಗಿ ಬಂದು ನಿಂತಿದ್ದ ರಾಮಧನ್ ಆರ್ದ್ರಗೊಂಡ ದನಿಯಲ್ಲಿ ಕೇಳ್ದ, ನನ್ನ ಮಗಳು ಎಲ್ಲಿರ್ತಾಳೆ ಅಂತಾದ್ರೂ ಹೇಳ್ತಾಯಿ? ಮೊದಲು ಗೌರಿ ವಿಹಾರದಲ್ಲಿ, ಆಮೇಲೆ ದೂರದ ಅರಮನೆಯಲ್ಲಿ ಇರ್ತಾಳೆ, ಆಕೆ ಉತ್ತರಿಸಿದಳು. ನಾವು ಬಂದು ನೋಡಬಹುದೇ ತಾಯಿ? ಮತ್ತೆ ಕೇಳ್ದ. ಮರೆತು ಬಿಡೋ. ಸಿಡಿಲು ಸಿಡಿದಂತಾಗಿತ್ತು. ನಿನ್ನ ಹೆಸರಾದರೂ ಹೇಳು ತಾಯಿ. ರಾಮಧನ್ ಗೋಗರ್ದ. ತೇಜ್ಬಾಯಿ ಎಂಬ ಶಬ್ದ ಆ ದೈತ್ಯ ಹೆಂಗಸಿನ ಬಾಯಿಂದ ಬೆಂಕಿಯ ಉಂಡೆಯಂತೆ ಉರುಳಿಬಿತ್ತು. ಆಕಾಶದ ಯಾವುದೋ ಮೂಲೆಯಲ್ಲಿ ಹುಟ್ಟಿಕೊಂಡ ಕೋಲ್ಮಿಂಚು ಆ ಊರ ಬಾಗಿಲಲ್ಲಿ ದೃಢವಾಗಿ ನಿಂತಿದ್ದ ಮಾಟಗಾತಿಯ ಇಡೀ ಮುಖವನ್ನ ಭಯಾನಕವಾಗಿ ಬೆಳಗಿ ಮರೆಯಾಯಿತು. ಅಗ್ದಿನಾಥನೆಂಬ ಕಠೋರ ಅಘೋರಿಯೊಂದಿಗೆ ಯುದ್ಧ ಮಾಡಿ ಬಸವಳಿದು ಬದುಕಿನ ಕೊನೆಯ ಹೊಡೆತಗಳಿಗೆ ಸಿಕ್ಕು ಜರ್ಜರಿತಳಾದ ಬೀದರ್ ಜಿಲ್ಲೆಯ ಚಿದ್ರಿ ಗ್ರಾಮದ ಪರಮ ದುಷ್ಟ ಮಾಟಗಾತಿ ತೇಜಮ್ಮ ಖುದ್ದಾಗಿ ಬಂದು ತನ್ನ ನಾಲ್ಕನೆಯ ಮಗಳು ಸಮಧನಿಯನ್ನ ಆ ಘೋರ ಮಳೆಯ ರಾತ್ರಿಯಲ್ಲಿ ಕೈ ಹಿಡಿದು ಕರೆದೊಯ್ಯುತ್ತಿದ್ದರೆ ಅದು ಯಾವತ್ತೂ ಮರೆಯಲಾಗದ ಪುರಾತನ ದ್ವೇಷಗಳಿಗೆ ಲೆಕ್ಕ ಒಪ್ಪಿಸುವ ಅಂತಿಮ ಯುದ್ಧಕ್ಕೆ, ಹಿಂದೆ ಯಾರೂ ಕಂಡಿರದ ಕೇಳಿರದ ಭಯಾನಕ ಸರ್ಪಯುದ್ಧಕ್ಕೆ ಪಲ್ಲವಿಯಾಗಲಿರುವ ಘಟನೆ ಎಂಬುದು ಆ ಬಡ ರೈತ ರಾಮಧನ್ಗೆ ಗೊತ್ತಾಗೋದಾದರೂ ಹೇಗೆ ಸಾಧ್ಯವಿತ್ತು? ಮತ್ತು ಗೊತ್ತಾದರೂ ಅದನ್ನು ಅವನ ತಡೆಯೋದು ಹೇಗೆ ಸಾಧ್ಯವಿತ್ತು? ಊರ ಬಾಗಿಲಲ್ಲಿ ನಿಂತೆ ಮಗಳ ಮುಖವನ್ನ ಕಟ್ಟಕಡೆಯ ಬಾರಿಗೆ ನೋಡಿ ಕಣ್ಣೀರಿಟ್ಕೊಂಡು ರಾಮಧನ್ ಒಬ್ಬಂಟಿಯಾಗಿ ಕಾಲೆಳೆಯುತ್ತಾ ಮನೆಗೆ ಮರಳಿ ಬರೋ ಹೊತ್ತಿಗೆ ಅವನ ಭಾಗ್ಯದ ಬಾಗಿಲು ಸಂಪೂರ್ಣವಾಗಿ ತೆರೆದುಕೊಂಡಿತ್ತು. ಆದರೆ ಆ ನಂತರ ವರ್ಷಗಳಲ್ಲಿ ಮತ್ತೆಂದೂ ಅವನು ತನ್ನ ಮಗಳು ಸಮಧನಿಯನ್ನ ಕಣ್ಣಾರೆ ನೋಡ್ಲೇ ಇಲ್ಲ.
ಆದರೆ ಮಾಟಗಾತಿಯ ಪ್ರತಿ ಚಲನವಲನದ ಮೇಲೂ ಅಘೋರ ಸಮೂಹದ ಆದ್ಯ ಗುರು ಕಪಾಲನಾಥರ ಕಣ್ಣು ಇದ್ದೇ ಇತ್ತು. ದೇವಯಾನಿಯ ಮನೆಯ ಅಂಗಳದಲ್ಲಿ ಮಾಟಗಾತಿ ತೇಜಮ್ಮನನ್ನ ಸಂಪೂರ್ಣವಾಗಿ ಹಣಿದು ಅವಳನ್ನ ತಂದು ಗೌರಿ ವಿಹಾರದಲ್ಲಿದ್ದ ಅವಳ ತಾಯಿಯ ಪಾದಕ್ಕೆ ಕೆಡವಿದ ಅಗ್ನಿನಾಥ ಅಲ್ಲಿಗೆ ಒಂದು ಯುದ್ಧ ಮುಗಿಯಿತೆಂದು ಘೋಷಿಸಿದ್ದ. ಆನಂತರ ತಾನು ಅಘೋರ ವಿದ್ಯೆಯ ಶಸ್ತ್ರಗಳನ್ನ ಕಟ್ಟಿಟ್ಟು ಅಘೋರ ಜಗತ್ತಿನಿಂದ ಇಡಿಯಾಗಿ ಹದಿನಾರು ವರ್ಷಗಳ ತನಕ ವಿಮುಖನಾಗಿದ್ದ. ಹಾಗೆ ಅವನು ಮಾಟಗಾತಿಯನ್ನ ಗೌರಿ ವಿಹಾರದ ಗುಡಿಸಲಲ್ಲಿ ಕೆಡವಿ ಹೋದ ನಂತರ ಅಘೋರ ನಿಯಮಗಳ ದಾಸಾನು ದಾಸಿಯಂತಾದ ತೇಜಮ್ಮ ಬಾಬಾ ಯಂತ್ರನಾಥರಿಗೆ ಅವರ ಕೊನೆಯ ಕ್ಷಣದ ತನಕ ಸೇವೆ ಮಾಡಿದ್ಲು. ಬಾಬಾ ಯಂತ್ರನಾಥರು ದೇಹ ತ್ಯಜಿಸುವ ಕ್ಷಣದಲ್ಲೂ ಅವಳು ಅವರೆದುರಿಗೆ ಇದ್ದಳು. ಆಮೇಲೆ ಕಾಲಾಂತರದಲ್ಲಿ ಅವಳ ತಾಯಿಯು ತೀರಿಕೊಂಡಳು. ಒಂದು ಕಾಲಕ್ಕೆ ಚಿದ್ರಿಯಲ್ಲಿದ್ದ ಅನಾಹುತಕಾರಿ ಮಾಟಗಾತಿ ಇವಳೇನಾ ಎಂಬಷ್ಟು ತಣ್ಣಗಿನ ಬದುಕು ಬದುಕ್ತಾ ಇದ್ಲು ತೇಜ್ಬಾಯಿ. ಅಷ್ಟಾದರೂ ಅಘೋರ ಗುರು ಕಪಾಲನಾಥರು ತೇಜಮ್ಮನನ್ನ ಕಿರುಗಣ್ಣ ತುದಿಯಲ್ಲಿ ಗಮನಿಸುತ್ತಲೇ ಇದ್ದರು. ಶ್ರಾವಣದ ಮೊದಲ ಮಳೆಗೆ ಆಕಾಶದಲ್ಲಿ ಮೋಡ ಕಟ್ಟಿದ ದಿನ ಅವಳು ಗೌರಿ ವಿಹಾರದ ತನ್ನ ಗುಡಿಸಲಿನ ಮಧ್ಯದಲ್ಲಿ ಕುಳಿತು ಅಷ್ಟ ದಿಗ್ಬಂಧನದ ಹಸಿ ದಾರವನ್ನ ಬೆರಳ ತುದಿಯಲ್ಲಿ ಹಿಡಿದು ಆವಾಹನೆಯ ಮೊದಲ ಮಂತ್ರ ಪಠಿಸಲು ಆರಂಭಿಸಿದ ಕ್ಷಣದ ತನಕ ಮಾಟಗಾತಿ ತೇಜಮ್ಮನ ಬಗ್ಗೆ ಅವರಲ್ಲಿ ಯಾವುದೇ ಅನುಮಾನ ಮೂಡಿರಲಿಲ್ಲ. ತನ್ನ ಸುತ್ತ ದಿಗ್ಬಂಧನದ ದಾರ ಸುತ್ತಕೊಂಡು ಅವಳೊಂದು ಕೇಕೆ ಹಾಕ್ತಾ ಇದ್ದಂತೆಯೇ ಕಪಾಲನಾಥರ ಮನಸ್ಸು ಪೆಟ್ಟು ತಿಂದ ಹುಲಿಯಂತೆ ಕನಲಿ ಕುಳಿತಿತು. ಅಗ್ನಿನಾಥ! ಅವರಿಗೆ ಗೊತ್ತಿಲ್ಲದೆ ಉದ್ಗಾರವೊಂದು ಹೊರಬಿತ್ತು. ರಾಮಧನ್ನನ ಮನೆಯಿಂದ ಸಮಧನಿಯನ್ನ ಚಿದ್ರಿಯ ಮಾಟಗಾತಿ ತೇಜಮ್ಮ ಹೊತ್ತೊಯ್ದದ್ದು ಅವತ್ತೇ ರಾತ್ರಿ. ಅವತ್ತು ರಾತ್ರಿ ಕಪಾಲನಾಥರು ಕಣ್ಣಿಗೆ ಕಣ್ಣು ಹಚ್ಚಲಿಲ್ಲ. ಗೌರಿ ವಿಹಾರದ ಬಯಲು ಸುರಿದ ದೊಡ್ಡ ಮಳೆಯಿಂದಾಗಿ ನೀರಿನಿಂದ ತುಂಬಿ ಹೋಗಿತ್ತು. ಮಾರುದೂರದಲ್ಲಿ ನಿಂತ ಮನುಷ್ಯ ಕೂಡ ಸ್ಪಷ್ಟವಾಗಿ ಕಾಣ್ತಾ ಇರಲಿಲ್ಲ. ಅಂಥ ಅಂಧಕಾರ ಕವಿದಿತ್ತು. ಪರಶಿವನ ಮೇಲೆ ಸಿಟ್ಟಿಗೆದ್ದ ಶಿಖೆಯ ಒಳಗಿನ ಗಂಗೆ ಆಕ್ರೋಶದಿಂದ ನೆಲಕ್ಕೆ ಜಾರಿ ರುದ್ರ ನೃತ್ಯ ಮಾಡ್ತಾ ಇದ್ದಾಳೇನೋ ಎನ್ನಿಸುವಂತಿತ್ತು ವಾತಾವರಣ. ಸುರಿಯುತ್ತಿದ್ದ ಮಳೆಗೆ ಗೌರಿ ವಿಹಾರದ ಸಮಸ್ತ ದೀಪಗಳು ಕಣ್ಮುಚ್ಚಿದ್ದವು. ಬಯಲಿನಲ್ಲಿದ್ದ ಯಜ್ಞ ಮಂಟಪದಲ್ಲೂ ಬೆಂಕಿ ಉಳಿದಿರಲಿಲ್ಲ. ಅಂಥ ಅಘೋರಿಗಳು ಕೂಡ ಕಾರ್ಗತ್ತಲಿಗೆ ಸುರಿಯುತ್ತಿದ್ದ ಜಲಪ್ರಳಯದಂತಹ ಮಳೆಗೆ ಮಂಕಾದವರಂತೆ ತಮ್ಮ ತಮ್ಮ ಜಾಗೆಗಳಲ್ಲಿ ಮುದುರಿ ಕುಳಿತಿದ್ದರು. ನಮ್ಮ ಜೀವಮಾನದಲ್ಲೇ ಎಂದು ಈ ಪರಿಯ ಮಳೆ ಕಂಡಿರಲಿಲ್ಲ ಎಂದು ಹಿರಿಯ ಅಘೋರಿಯೊಬ್ಬರು ಚಡಪಡಿಸಿ ನಿಟ್ಟುಸಿರುಗೆರೆದಿದ್ದರು. ಆದರೆ ಕಪಾಲನಾಥರ ಆತಂಕ ಚಡಪಡಿಕೆಗಳು ಮಳೆಯನ್ನೂ ಮೀರಿದವಾಗಿದ್ದವು. ಗೌರಿ ವಿಹಾರದ ಮೂಲೆ ಗುಡಿಸಲಿನಲ್ಲಿ ಇದ್ದ ತೇಜಮ್ಮ ಈಗ ಅಲ್ಲಿ ಇರಲಿಲ್ಲ. ಅವಳು ಹೊರಟ ಧರತಿ, ಆ ವೇಗ ಮತ್ತು ಹೊರಟ ದಿಕ್ಕುಗಳನ್ನ ಗಮನಿಸಿದಾಗಲೇ ಕಪಾಲನಾಥರ ಬಾಯಿಂದ ಅಗ್ನಿನಾಥ ಎಂಬ ಉದ್ಗಾರವೊಂದು ಹೊರಬಿದ್ದಿದ್ದು. ಮಾಟಗಾತಿಯ ಕ್ರೌರ್ಯ ಮರುಕಳಿಸೀತೆ?
ತಾಯಿ ಸತ್ತ ಮೇಲೂ ಕೆಲಕಾಲ ತಣ್ಣಗೆ ಉಳಿದ ಮಾಟಗಾತಿ ಇದ್ದಕ್ಕಿದ್ದಂತೆ ಇದೆಲ್ಲಿಂದ ಕ್ರುದ್ಧಳಾಗಿ ಎದ್ದು ನಿಂತಳು? ತಮ್ಮನ್ನ ತಾವು ಕೇಳ್ಕೊಂಡ್ರು ಅಘೋರ ಗುರು ಕಪಾಲನಾಥ. ಉತ್ತರ ತೋಚದಾಗಿ ಕತ್ತಲಲ್ಲಿ ಪಟಪಟನೆ ತಲೆ ಕೆಡವುಕೊಂಡ್ರು. ಆಮೇಲೆ ಅದೇನನ್ನಿಸ್ತೋ, ತಮ್ಮ ಪರ್ಣಕುಟಿಯಿಂದ ಆ ಬಿರುಮಳೆಯಲ್ಲೇ ಹೊರಬಿದ್ದು ಗೌರಿ ವಿಹಾರದ ಮತ್ತೊಂದು ಮೂಲೆಯತ್ತ ನಡೆಯತೊಡಗಿದರು. ಅವರ ಮೈಮೇಲೆ ಚಿಕ್ಕದೊಂದು ಕೌಪೀನವೂ ಇರಲಿಲ್ಲ. ಜಟೆಯಿಂದ ಇಳಿದ ನೀರು ಬೆನ್ನ ಮೇಲೆ ಬಿದ್ದು ಹರಿದು ಹೋಗುತ್ತಿತ್ತು. ಮಳೆಯ ಹೊಡೆತ ಅವರ ಎಂದಿನ ವೇಗ ಕುಗ್ಗಿಸಿರಲಿಲ್ಲ. ಕಣ್ಣುಗಳು ಆ ಕತ್ತಲಲ್ಲೂ ಪ್ರಖರವಾಗಿ ಹೊಳೆಯುತ್ತಿದ್ದವು. ಎರಡು ನಿಮಿಷಗಳ ನಡಿಗೆಯ ನಂತರ ಅವರು ಗೌರಿ ವಿಹಾರದ ಮತ್ತೊಂದು ಮಗ್ಗುಲಲ್ಲಿದ್ದ ಮೂರು ಪರ್ಣಕುಟಿಗಳ ಪೈಕಿ ಮಧ್ಯದರ ಮುಂದೆ ನಿಂತು ಕಾತ್ಯಾಯಿನಿ ಎಂದು ಕೂಗಿದರು. ಅದು ಗರ್ಜನೆಯಂತಿತ್ತು. ಬಾಬಾ ಯಂತ್ರನಾಥರು ಪ್ರಾಣತ್ಯಾಗ ಮಾಡಿದ ನಂತರ ಗೌರಿ ವಿಹಾರ ಅಘೋರ ತಂಡಕ್ಕೆ ಕಪಾಲನಾಥರೇ ಮಹಾಗುರುವಾಗಿದ್ದಾರೆ. ಅವರಿಗೆ ಕೇವಲ ಗೌರಿ ವಿಹಾರವೊಂದೇ ಅಲ್ಲ, ಇಡೀ ಅಘೋರ ಸಮೂಹದ ಅತಿ ಸಣ್ಣ ಕದಲಿಕೆಯೂ ಅರಿವಿಗೆ ಬರುತ್ತದೆ. ಎದುರಿಗಿದ್ದ ಮೂರು ಗುಡಿಸಲುಗಳ ಪೈಕಿ ಬಲಕ್ಕಿರುವ ಚಿಕ್ಕ ಕುಟೀರದಲ್ಲಿ ತೇಜಮ್ಮ ವಾಸಿಸುತ್ತಾಳೆ. ಅವಳು ಮೊದಲಿನಿಂದಲೂ ಅಲ್ಲೇ ಇದ್ದವಳು. ಸಾಯೋದಕ್ಕೆ ಮುಂಚೆ ಅವಳ ತಾಯಿ ಜೊತೆಗಿರ್ತಾ ಇದ್ಲು. ಈಗ ಅವಳು ಒಬ್ಬಂಟಿ. ಅಘೋರ ಸಂಪ್ರದಾಯದ ಯಾವ ಕಾರ್ಯದಲ್ಲೂ ಅವಳು ಭಾಗವಹಿಸುವಂತಿರಲಿಲ್ಲ. ಕಪಾಲನಾಥರು ಅವಳನ್ನು ಯಾವತ್ತೂ ತಮ್ಮ ಅಘೋರ ಸಮೂಹದೊಳಕ್ಕೆ ಕಾಲಿಡಲು ಬಿಟ್ಟಿರಲಿಲ್ಲ. ಹೀಗಾಗಿ ಅವಳು ಮಧ್ಯದ ಪರ್ಣಕುಟಿಯಲ್ಲಿ ವಾಸವಾಗಿರುವ ಅಘೋರ ಸನ್ಯಾಸಿನಿಯರೊಂದಿಗೆ ಸಂಬಂಧವೇ ಇಲ್ಲದವಳಂತೆ ಒಬ್ಬಂಟಿಯಾಗಿ ಬದುಕುತ್ತಾಳೆ. ಅವಳ ತಾಯಿ ತೀರಿಕೊಂಡ ಮರುದಿನವೇ ಕಪಾಲನಾಥರು ತೇಜಮ್ಮನನ್ನ ಗೌರಿ ವಿಹಾರದಿಂದ ಹೊರಕ್ಕೆ ಕಳಿಸಿಬಿಡಬಹುದಾಗಿತ್ತು. ಆದರೆ ದೇವಯಾನಿಯ ಮನೆಯ ಅಂಗಳದಿಂದ ತೇಜಮ್ಮನನ್ನ ಸಂಪೂರ್ಣವಾಗಿ ಸದೆಬಡಿದು ಹಲ್ಲು ಕಿತ್ತ ಹಾವಿನಂತಾಗಿಸಿ ಎಡಗೈಯಲ್ಲಿ ಹಿಡಿದು ಕರೆತಂದ ಅಗ್ನಿನಾಥ ಕಡೆಯ ಕ್ಷಣಗಳಲ್ಲಿ ತೇಜಮ್ಮನೆಡೆಗೆ ಅದೆಷ್ಟು ಮೃದುವಾಗಿದ್ದನಲ್ಲ ಎಂಬುದು ಗೊತ್ತಿದ್ದುದರಿಂದಲೇ ಕಪಾಲನಾಥರು ತೇಜಮ್ಮನನ್ನ ಗೌರಿ ವಿಹಾರದ ಮೂಲೆಯ ಒಬ್ಬಂಟಿ ಪರ್ಣಕುಟಿಯಲ್ಲಿ ಉಳಿಯಲು ಬಿಟ್ಟಿದ್ದರು. ಮಧ್ಯದ ಪರ್ಣಕುಟಿಯಲ್ಲಿ ಕಾತ್ಯಾಯಿನಿ ಇರುತ್ತಾಳೆ. ಮೈಯೆಲ್ಲ ಕಣ್ಣಿರುವ ಹುಡುಗಿ. ಏಳು ವರ್ಷಗಳಾಯ್ತು ಅವಳು ಅಘೋರ ದೀಕ್ಷೆಯ ಅಗ್ನಿದಿವ್ಯವನ್ನ ಹೊತ್ತು. ಅವಳ ಅಂಕೆಯಲ್ಲಿ ಸುಮಾರು ಹದಿನಾಲ್ಕು ಜನ ಅಘೋರ ಸನ್ಯಾಸಿನಿಯರು ಇರ್ತಾರೆ. ಎಲ್ಲರೂ ಸಮರ್ಥರೆ. ಬೆಂಗಳೂರಿನಿಂದ ಹೊರಡುವ ಹೊತ್ತಿಗೆ ಮಾಂತ್ರಿಕ ಲೋಕದ ಎಲ್ಲ ಮೆಟ್ಟಿಲುಗಳಿಂದಲೂ ಉರುಳಿ ಬಿದ್ದು ಸರ್ವನಾಶದ ಪ್ರಪಾತದಲ್ಲಿದ್ದ ತೇಜಮ್ಮ ಅಲ್ಲಿದ್ದ ಯಾವ ಅಘೋರ ಯುವತಿಗೂ ಸಮಳಲ್ಲ. ಅವಳಲ್ಲಿ ಈಗ ಯಾವ ಚಿಕ್ಕ ಮಾಂತ್ರಿಕ ಶಕ್ತಿಯೂ ಉಳಿದಿರಲಿಲ್ಲ. ಬದುಕಬೇಕು, ಬದುಕಿದ್ದಳು ಅಷ್ಟೆ.
ಈ ಹದಿನಾರು ವರ್ಷಗಳಲ್ಲಿ ತೇಜಮ್ಮನಿಗೂ ಸಾಕಷ್ಟು ವಯಸ್ಸಾಗಿತ್ತು. ಅವಳಲ್ಲಿ ಮತ್ತೆ ದುಷ್ಟ ವಾಮಾಚಾರದ ಆಕಾಂಕ್ಷೆಗಳು ತಲೆಯೆತ್ತಲಾರವು ಅಂತ ಅಂದುಕೊಂಡಿದ್ರು ಕಪಾಲನಾಥರು. ಅಲ್ಲದೆ ತೇಜಮ್ಮನಲ್ಲಿ ಮಾಂತ್ರಿಕ ಆಕಾಂಕ್ಷೆಗಳು ಮತ್ತೆ ಚಿಗಿತುಕೊಂಡ್ರೂ ಅವಳು ಪುನಃ ಆರಂಭದಿಂದಲೇ ಎಲ್ಲವನ್ನೂ ಶುರುವಿಟ್ಟುಕೊಳ್ಳಬೇಕು. ಪ್ರಥಮ ಮಂತ್ರದಿಂದ ಮತ್ತೆ ತನ್ನ ಅಧೋ ಜಗತ್ತಿನ ಸಾಧನೆಗಳನ್ನ ಪ್ರಾರಂಭ ಮಾಡಬೇಕು. ಮತ್ತೆ ಅವಳು ತುದಿ ಮೆಟ್ಟಲು ತಲುಪಿ ಮಾರ್ಕಾಂಡಿಯಂತಹ ಹಿರಿಯ ವಿದ್ಯೆಯತ್ತ ಕೈಚಾಚುವ ಹೊತ್ತಿಗೆ ಓಹೋ, ತೇಜಮ್ಮನ ಆಯುಷ್ಯವೇ ಮುಗಿದು ಹೋಗಿರುತ್ತದೆ. ಗೌರಿ ವಿಹಾರದಲ್ಲಿ ಎಷ್ಟು ವರ್ಷಗಿದ್ದರೂ ಅವಳು ಒಬ್ಬೇ ಒಬ್ಬ ಅಘೋರಿಯೊಂದಿಗೆ ಸ್ನೇಹ ಬೆಳೆಸಲಾರಳು. ಅವಳಿಗೆ ಕುಶಲೋಪರಿಯದ್ದೊಂದು ಮಾತುಕತೆಗೂ ಒಬ್ಬ ಅಘೋರಿ ದೊರಕಲಾರ. ಇದ್ದವನು ಅಂದ್ರೆ ಒಬ್ಬನೇ, ಇಂದ್ರನಾಥ. ಅವನು ಅವತ್ತೇ ಮಾಟಗಾತಿಯ ಕಾಮಾಗ್ನಿಗೆ ಆಹುತಿಯಾಗ್ಬಿಟ್ಟ. ಕಾಮಾಖ್ಯ ಮಂದಿರದ ಪೌಳಿಯಲ್ಲಿ ತೇಜಮ್ಮನೊಂದಿಗೆ ಮಲಗಿ ಬೆವತ ಮೇಲೆ ಅವನು ಬಹಳ ದಿನ ಬದುಕುಳಿಯಲಿಲ್ಲ. ಎಲ್ಲರೂ ನೋಡ ನೋಡ್ತಾ ಇದ್ದಂತೆಯೇ ಇಂದ್ರನಾಥನ ಒಂದೊಂದೇ ಅವಯವಗಳು ನಿಷ್ಕ್ರಿಯಗೊಂಡವು. ಕಡೆಗೊಂದು ದಿನ ಅವನ ಕಣ್ಣು, ಕಿವಿ, ಮೂಗು, ಬಾಯಿಗಳಿಂದ ಭಯಾನಕವಾಗಿ ರಕ್ತ ಚೆಲ್ಲಿಕೊಳ್ಳತೊಡಗಿತು. ನೆತ್ತರು ಕಪ್ಪು ಬಣ್ಣಕ್ಕೆ ತಿರುಗಿತ್ತು. ಕಪಾಲನಾಥರು ಮೃತ್ಯು ಮಂತ್ರ ಜಪಿಸತೊಡಗಿದರು. ಓಂ ನಮೋ ಮೃತ್ಯುವೇ ನಮಃ. ಮೂರನೆಯ ಬಾರಿ ಪಠಿಸೋದ್ರೊಳಗಾಗಿ ಇಂದ್ರನಾಥನ ಕಾಲು ಕದಲೋದು ನಿಂತೋಯ್ತು. ಅಘೋರಿಗಳು ಆನಂದದಿಂದ ಗಹಗಹಿಸತೊಡಗಿದ್ದರು. ಅದು ಅವರ ಸಂಪ್ರದಾಯ. ಸಾವು ಅವರಲ್ಲಿ ವೇದನೆಯನ್ನುಂಟು ಮಾಡೋದಿಲ್ಲ. ಅದು ಅಂತಿಮವಾಗಿ ಬಿಡುಗಡೆಯ ಸಂಕೇತ. ಅಘೋರಿಯೊಬ್ಬ ಸತ್ತನೆಂದರೆ ಅವನಿಗದು ಕಡೆಯ ಸಾವು. ಏಕೆಂದರೆ ಅಘೋರಿಗೆ ಪುನರ್ಜನ್ಮವಿರುವುದಿಲ್ಲ. ಆದರೆ ಅಘೋರಿಗಳು ತಮ್ಮ ಗುಂಪಿನ ಯಾವ ಸಾವನ್ನು ಮರೆಯೋದಿಲ್ಲ. ಅಲ್ಲಿ ಸಾವು ಬೇರೆ, ಪ್ರಾಣತ್ಯಾಗ ಬೇರೆ. ಗುರುವಿನ ಪ್ರಾಣತ್ಯಾಗ ಅಘೋರಿಗಳಲ್ಲಿ ಹೊಸ ಚೈತನ್ಯ ಉಂಟು ಮಾಡುತ್ತದೆ. ಆದರೆ ಸಹಪಾಠಿಯ ಸಾವು ಅನಿರೀಕ್ಷಿತವಾಗಿದ್ದಲ್ಲಿ, ಅಕಾರಣವಾಗಿದ್ದಲ್ಲಿ ಅದು ಅವರಲ್ಲಿ ದ್ವೇಷದ ಕಿಡಿಯನ್ನು ಮಾತ್ರ ಉಂಟಾಗಿಸುತ್ತದೆ. ಆದರೆ ಅಗ್ನಿನಾಥನೊಂದಿಗೆ ಹಿಂತಿರುಗಿದ ತೇಜಮ್ಮ ಎಷ್ಟು ದೈನೀಸಿಯಾಗಿದ್ದಳಂತಂದ್ರೆ ಅವಳ ಮೇಲೆ ಸೇಡ್ ತೀರಿಸ್ಕೊಳ್ಳೋದು ಇರಲಿ, ಅವಳೆಡೆಗೆ ತಿರುಗಿ ನೋಡೋದಕ್ಕೂ ಅಘೋರ ಮನಸ್ಸುಗಳು ಸಿದ್ಧವಾಗಿರಲಿಲ್ಲ. ಅಂತಹ ವಾತಾವರಣದ ನಡುವೆಯೇ ಒಬ್ಬಂಟಿಯಾಗಿ ಬದುಕಿದ್ದಳು ತೇಜ್ಬಾಯಿ. ಯಂತ್ರನಾಥರು ದೇಹತ್ಯಾಗ ಮಾಡಿದ ಮೇಲೆ, ಅವಳ ತಾಯಿ ತೀರಿಕೊಂಡ ಮೇಲೆ ತೇಜಮ್ಮ ವರ್ಷಗಟ್ಟಲೆ ಮನುಷ್ಯರೊಂದಿಗೆ ಮಾತೇ ಆಡಿರಲಿಲ್ಲ. ಗೌರಿ ವಿಹಾರದಿಂದ ಒಂದು ಹೆಜ್ಜೆ ಹೊರಗಿಟ್ಟಿರಲಿಲ್ಲ. ಅಂಥವಳು ಇದ್ದಕ್ಕಿದ್ದಂತೆ ಅದು ಹೇಗೆ ಹೊರಟುಬಿಟ್ಲು? ಕಾತ್ಯಾಯಿನಿ! ಮತ್ತೆ ಕೂಗಿದರು ಕಪಾಲನಾಥ. ಸುರಿಯುತ್ತಿದ್ದ ಧೋಮಳೆಯಲ್ಲಿ ಪರ್ಣಕುಟಿಯ ಬಾಗಿಲಿಕ್ಕಿಕೊಂಡು ಒಳಗೆ ಮುದುರಿಕೊಂಡ ಕಾತ್ಯಾಯಿನಿಗೆ ತಮ್ಮ ಕೂಗು ಕೇಳಿಸಿರಲಾರದು ಅಂದುಕೊಂಡು ಮೂರನೆಯ ಬಾರಿಗೆ ಕೂಗಲು ಬಾಯಿ ತೆರೆದರು. ಅಷ್ಟರಲ್ಲಿ ಪರ್ಣಕುಟಿಯ ಬಾಗಿಲು ಸರಿದ ಶಬ್ದವಾಯಿತು.
ಕಪಾಲನಾಥರ ಮೊದಲ ಕೂಗಿಗೆ ಕಾತ್ಯಾಯಿನಿ ಜಾಗೃತಳಾಗಿದ್ದಳು. ಆದರೆ ತಕ್ಷಣ ಎದ್ದು ಬಂದು ಗುರುವಿನ ಸಮ್ಮುಖದಲ್ಲಿ ನಿಲ್ಲುವ ಸ್ಥಿತಿಯಲ್ಲಿ ಅವಳಿರಲಿಲ್ಲ. ಬೆತ್ತಲೆ ಇದ್ದಳು. ಅವರ ಸಂಪ್ರದಾಯವೇ ಅದು. ಅಘೋರಿಗಳಿಗೆ ಬೆತ್ತಲೆ ಎಂಬುದು ಶರೀರಕ್ಕೆ ಸಂಬಂಧಿಸಿದ ಸಂಗತಿಯಲ್ಲ, ಅದು ಮನಸ್ಥಿತಿ. ಅವರು ಬಟ್ಟೆ ಹಾಕಿಕೊಂಡು ಸ್ನಾನಕ್ಕಿಳಿತಾರೆ, ಎಲ್ಲವನ್ನೂ ಕಳಚಿಟ್ಟು ಪೂಜೆಗೆ ಕೂರುತ್ತಾರೆ. ಅವರು ಬೆತ್ತಲೆ ಆಗುತ್ತಾ ಆಗುತ್ತಾ ಆತ್ಮ ತೆರೆದಿಟ್ಟುಕೊಳ್ಳುತ್ತಾರೆ. ಹೊದ್ದ ಹೊದಿಕೆ ಕಿತ್ತೆಸೆಯುತ್ತಲೇ ಒಳಗಣ್ಣು ತೆರೆದುಕೊಳ್ಳುತ್ತಾರೆ. ಆದರೂ ಪರಮ ಗುರುವಿನ ಎದುರಿಗೆ ನಿಲ್ಲುವಾಗ ಮೈಗೊಂದು ಹೊದಿಕೆಯಾದರೂ ಇರಬೇಕು. ಹಾಗಂದುಕೊಂಡೇ ಚಿಕ್ಕದೊಂದು ತುಂಡನ್ನ ಸೊಂಟಕ್ಕೆ ಸುತ್ತಿಕೊಂಡು ಹೊರಬಂದಿದ್ದಳು ಕಾತ್ಯಾಯಿನಿ. ಎದೆ ಮಾತ್ರ ನಗ್ನವಾಗಿಯೇ ಇತ್ತು. ಅಪ್ಪಣೆ ಆಗಬೇಕು ಅಂದಳು. ಕಪಾಲನಾಥರು ತೇಜಮ್ಮನ ಕುರಿತು ವಿಚಾರಣೆ ಪ್ರಾರಂಭ ಮಾಡಿದ್ರು. ಅವಳಿಗೆ ಮತ್ತೆ ಮಂತ್ರಶಕ್ತಿಯ ಕುರಿತು ಆಸಕ್ತಿಯ ಬೀಜ ಮೊಳೆತಿದ್ದಲ್ಲಿ ಎಂಬ ಚರ್ಚೆಯಾಯಿತು. ಇಷ್ಟಕ್ಕೂ ಅವಳಿಗೆ ಆ ಶ್ರಾವಣದ ಮೊದಲ ಮಳೆಯ ಸಂಜೆಯಲ್ಲಿ ತನ್ನ ಪರ್ಣಕುಟಿಯಲ್ಲಿ ಪದ್ಮಾಸನ ಹಾಕಿ ಕುಳಿತು ಮಂತ್ರಪಠಣ ಮಾಡುವುದಕ್ಕಾಗಿ ದಿಗ್ಬಂಧನಕ್ಕೆ ಬೇಕಾದ ಅರಿಶಿಣದ ದಾರ ಒದಗಿಸಿದವರ್ಯಾರು? ಇದ್ದಕ್ಕಿದ್ದಂತೆ ಮಾತು ನಿಲ್ಲಿಸಿದ ಕಾತ್ಯಾಯಿನಿ ಗುರುವಿಗೊಂದು ಮಾತೂ ಹೇಳದೆ ಪಕ್ಕನೆ ಇನ್ನೊಂದು ತುದಿಯಲ್ಲಿದ್ದ ಮೂರನೆಯ ಪರ್ಣಕುಟಿಯತ್ತ ಓಡಿದಳು. ಅಲ್ಲಿ ಮೈದಿನಿ ಇರುತ್ತಾಳೆ. ಮೈದಿನಿ ಯಾರು?